ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಾಗೆ ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, KPSCಯ ಒಂದು ಗ್ರೂಪ್ ಬಿ exam ಪೋಸ್ಟ್ಪೋನ್ ಆಗಿರೋದು ನಿಮ್ಗೆ ಈಗ ಆಲ್ರೆಡಿ ಗೊತ್ತಿದೆ. ಸೊ ಈ ಒಂದು ಗ್ರೂಪ್ ಬಿ exam ಪೋಸ್ಟ್ಪೋನ್ ಆದ ನಂತರ ಬೇರೆ ಬೇರೆ ಪರೀಕ್ಷೆ ಮೇಲೆ ಕೂಡ ಇದು ಪರಿಣಾಮ ಬೀರುತ್ತಾ ಇಲ್ವಾ? ಆ್ಯಂಡ್ VAO PDO ಎಕ್ಸಾಮ್ಗಳು ನೆಕ್ಸ್ಟ್ ಇವೆ. ಸೊ ಆ ಪರೀಕ್ಷೆಗಳದ್ದು ಕೂಡ ಏಜ್ ರಿಲ್ಯಾಕ್ಸೇಷನ್ ರಿಲೇಟೆಡ್ ಆಗಿರೋದ್ರಿಂದ ಪರೀಕ್ಷೆಗಳೇನಾದರೂ ಮುಂದೂಡಿಕೆ ಆಗುತ್ತಾ ಅಥವಾ ಇದು ಅಪ್ಲಿಕೇಬಲ್ ಆಗುತ್ತಾ ಇಲ್ವಾ ಅಂತ ತುಂಬ ಜನ ಪ್ರಶ್ನೆ ಕೇಳ್ತಾ ಇದ್ರಿ. ಮೊದಲನೇದಾಗಿ ಇದು ಸರ್ಕಾರದ ಆದೇಶ. ಕಳೆದ ಒಂದು 4-5 ವರ್ಷಗಳಿಂದ ಯಾವುದೇ ನೋಟಿಫಿಕೇಷನ್ ಆಗಿರಲಿಲ್ಲ ಕೊರೋನಾ ಸಂದರ್ಭದಲ್ಲಿ. ಆ ಕಾರಣಕ್ಕಾಗಿಯೇ ವಯೋಮಿತಿ ಸಡಿಲಿಕೆಯನ್ನು ಸರ್ಕಾರ ಅಭ್ಯರ್ಥಿಗಳ ಮನವಿ ಮೇರೆಗೆ ಕೊಟ್ಟಿದೆ. ಒಂದು ಬಾರಿಗೆ 3 ವರ್ಷದ ವಯೋಮಿತಿ ಸಡಿಲಿಕೆಯನ್ನು ಗ್ರೂಪ್ ಬಿ ಮತ್ತು ಗ್ರೂಪ್ ಸಿ ಹುದ್ದೆಗಳ ಈ ವರ್ಷದ ನೇಮಕಾತಿ ಆ್ಯಂಡ್ ಅಪ್ಕಮಿಂಗ್ ನೇಮಕಾತಿ ಎರಡಕ್ಕೂ ಕೂಡ ನೀಡಿದೆ. ಸೊ ಈಗ ಈ ವರ್ಷ ಯಾವ್ಯಾವುದೆಲ್ಲ ಎಕ್ಸಾಮ್ಸು ಅಂದರೆ ಮಾರ್ಚ್ ತಿಂಗಳಿಂದ ಅಥವಾ ಫೆಬ್ರವರಿಯಿಂದ ಏನೇನು ನೋಟಿಫಿಕೇಷನ್ ಆಗಿದೆ, ಸೊ ಎಲ್ಲದಕ್ಕೂ ಕೂಡ ಇದು ಈಗ ಆಲ್ರೆಡಿ ಏನು ಅನ್ವಯ ಆಗುತ್ತೆ. ಆ್ಯಂಡ್ ವಿಶೇಷವಾಗಿ PDO ಪರೀಕ್ಷೆದೇನು ನವಂಬರ್ ಮತ್ತು ಡಿಸೆಂಬರಲ್ಲಿ ಪರೀಕ್ಷೆ ಇದೆ. ಸೊ ಅದಕ್ಕೇನಾದರೂ ಅಪ್ಲಿಕೇಶನ್ ಮತ್ತು ರೀ ಅಪ್ಲಿಕೇಶನ್ ಬಿಟ್ಟರೆ ಯಾರ್ಯಾರೆಲ್ಲ ಅಪ್ಲೈ ಮಾಡ್ಬೋದು ಅಂದರೆ, ಯಾರು ಏಜ್ ಲಿಮಿಟ್ ಕ್ರಾಸ್ ಆಗಿದೆ ಅವರಷ್ಟೇ ಅಪ್ಲಿಕೇಶನ್ ಹಾಕ್ಬೋದು. ಹೊಸ ಅಭ್ಯರ್ಥಿಗಳಿಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಅವಕಾಶ ಇಲ್ಲ, because already ಈ ಹಿಂದೆನೇ ಅರ್ಜಿ ಹಾಕೋದಕ್ಕೆ ಅವಕಾಶ ಕೊಟ್ಟಿದ್ದರು. ಆ್ಯಂಡ್ VA ಪರೀಕ್ಷೆಗೂ ಕೂಡ ಅಷ್ಟೇ, ಹೊಸದಾಗಿ ಅರ್ಜಿ ಹಾಕೋದಕ್ಕೆ ಯಾರಿಗೂ ಅವಕಾಶ ಇಲ್ಲ. ಬಟ್ ಯಾರಿಗೆ ಏಜ್ ಲಿಮಿಟ್ ಕ್ರಾಸ್ ಆಗಿದೆ, ಕೊನೆ ಅವಕಾಶ ಇತ್ತು, ಅಂಥವ್ರು ಮಾತ್ರ ಅರ್ಜಿ ಸಲ್ಲಿಸ್ಬೋದು. ಸೊ ಅದ್ರ ಬಗ್ಗೆ ಸದ್ಯದಲ್ಲೇ ಒಂದು ಪ್ರೆಸ್ ನೋಟ್ KPSCಯಿಂದ ರಿಲೀಸ್ ಆಗುತ್ತೆ. ಆ್ಯಂಡ್ KE ಅವರು VA ಎಕ್ಸಾಮನ್ನು ಸೇಮ್ ಡೇಟ್ ನಡೆಸ್ತೀವಿ ಅಂತ ಏನೋ ನಿನ್ನೆ ಟ್ವಿಟರಲ್ಲಿ ಒಂದಿಷ್ಟು ಮಾಹಿತಿ ಹರಿದಾಡ್ತಿತ್ತು. ಖಂಡಿತವಾಗಿ ಅದು ಸಾಧ್ಯವಿಲ್ಲ, ಯಾಕಂದರೆ ಇದು ಸರ್ಕಾರದ ಆದೇಶ ಆಗಿರೋದ್ರಿಂದ ಅವರು ಅದನ್ನು ಪಾಲಿಸಲೇಬೇಕು. ಸದ್ಯದಲ್ಲೇ DPR ಸೆಕ್ಷನಿಂದ ಅವ್ರಿಗೂ ಕೂಡ ಒಂದು ಆರ್ಡರ್ ಪಾಸ್ ಆಗುತ್ತೆ. ಈಗ ಆಲ್ರೆಡಿ KPSCಗೆ ಮಾಹಿತಿ ಹೋಗಿರೋದ್ರಿಂದನೇ ಅವರು ನಡೆಯುತ್ತಿರೋ ಪರೀಕ್ಷೆ ಏನು ಇನ್ನೊಂದಿನ ಪರೀಕ್ಷೆ ಇದ್ದಾಗ ಪೋಸ್ಟ್ಪೋನ್ ಮಾಡಿದ್ದಾರೆ ಅಂದರೆ ಇದು ತುಂಬ ಸೀರಿಯಸ್ ಆದಂಥ ಗಂಭೀರವಾದಂಥ ವಿಷಯವಾಗಿದೆ. ಸರ್ಕಾರದ ಆದೇಶವನ್ನು ಪಾಲಿಸಲೇಬೇಕು. ಆ ಕಾರಣಕ್ಕಾಗಿ VAO ಪರೀಕ್ಷೆಗೂ ಕೂಡ ವಯೋಮಿತಿ ಸಡಿಲಿಕೆ ಸಿಗುತ್ತೆ. ಬಟ್ ಹೊಸದಾಗಿ ಅರ್ಜಿ ಸಲ್ಲಿಸೋದಕ್ಕೆ ಅಂದರೆ ಹೊಸ ಅಭ್ಯರ್ಥಿಗಳಿಗೆ ಮೀನ್ಸ್ ಇನ್ನು ವಯೋಮಿತಿ ಇರೋರಿಗೆ ಅವಕಾಶ ಸಿಗಲ್ಲ, ವಯೋಮಿತಿ ಮುಗಿದಿರೋರಿಗೆ ಅವ್ರಿಗೆ ಮಾತ್ರ ಈ ಅವಕಾಶ ಕೊಟ್ಟಿರೋದು. ಸೊ ಅವರಿಗೆ ಸಿಗೋ ಸಾಧ್ಯತೆ ಇದೆ. ಇದ್ರ ಬಗ್ಗೆ ಪ್ರೆಸ್ ನೋಟ್ ಬಂದಮೇಲೆ ಏನು ಅಪ್ಲಿಕೇಶನ್ ಡೇಟ್ ಯಾವಾಗ ಏನೆಲ್ಲ ಮಾಹಿತಿ ಸಿಗುತ್ತೆ. ಆ್ಯಂಡ್ ಗ್ರೂಪ್ ಬಿ exam ಯಾವಾಗ ಆಗ್ಬೋದು ಅಂತ ತುಂಬ ಜನ ಕೇಳ್ತಾ ಇದ್ರಿ. ಈಗಷ್ಟೇ ಈಗ ಆದೇಶ ಬಂದಿದೆ ಆ್ಯಂಡ್ ಇನ್ನೂ ಅಪ್ಲಿಕೇಶನ್ ಹಾಕೋದಕ್ಕೆ ಡೇಟ್ ಕೂಡ ಕೊಟ್ಟಿಲ್ಲ. ಸೊ ಅದು ಕೊಟ್ಟು ಅದೆಲ್ಲ ಆಗೋದು ಅಂದರೆ ಮಿನಿಮಮ್ ಒಂದು 2 ಮಂತ್ಸ್ ಆದರೂ ಟೈಮ್ ಸಿಗುತ್ತೆ. ಆ್ಯಂಡ್ ಈ ಗ್ಯಾಪಲ್ಲಿ KAS ಪರೀಕ್ಷೆಯನ್ನು ನಡೆಸುವಂಥ ಸಾಧ್ಯತೆ ಇದೆ. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟು, 402 PSI exam ಬಗ್ಗೆ ಇದಕ್ಕೂ ಕೂಡ ಇದು ಅನ್ವಯ ಆಗುತ್ತಾ ಅಂದರೆ ಇಲ್ಲ. ಯಾಕಂದರೆ 402 PSI ಪರೀಕ್ಷೆದು ಈ ಹಿಂದೆ ಆಗಿರುವಂಥ ನೋಟಿಫಿಕೇಶನ್, ಅದು ತುಂಬ ಹಳೆಯ ನೋಟಿಫಿಕೇಶನ್, 4 ವರ್ಷದಿಂದ ಪರೀಕ್ಷೆಗಾಗಿ ಕಾಯ್ತಾ ಇದ್ದಾರೆ ಅಭ್ಯರ್ಥಿಗಳು. ಸೊ ಆ ಕಾರಣಕ್ಕಾಗಿ ಅಕ್ಟೋಬರ್ 3ರಂದು ಪರೀಕ್ಷೆ ನಿಗದಿ ಅಂತ ಈಗ ಗೃಹ ಮಂತ್ರಿಗಳು ಹೇಳಿದ್ದಾರೆ. ಬಟ್ KEAಯಿಂದ ಇನ್ನೂ ಅಧಿಕೃತ ಆದೇಶ ಬಂದಿಲ್ಲ, ಸದ್ಯದಲ್ಲೇ ಬರುತ್ತೆ ಇನ್ನೆರಡು 3 ದಿನಗಳಲ್ಲಿ. ಅದಾದಮೇಲೆ exam ಖಂಡಿತವಾಗಿಯೂ ನಡೆಯುತ್ತೆ, ಅದು ಯಾವುದೇ ಡೌಟ್ ಇಲ್ಲ. ಆ್ಯಂಡ್ ಈ ನಡುವೆ ಯಾವ್ಯಾವ ಡಾಕ್ಯುಮೆಂಟ್ ವೆರಿಫಿಕೇಷನ್ ಬಾಕಿ ಇದೆ KPSCದು, ಅದು ಶೀಘ್ರವಾಗಿ ನಡೆಯುವಂಥ ಸಾಧ್ಯತೆಗಳು ಇವೆ. ಯಾಕಂದರೆ ಈಗ ಪರೀಕ್ಷೆಗಳ ದಿನಾಂಕಗಳು ಯಾವುದೂ ಇಲ್ಲದ ಕಾರಣಕ್ಕಾಗಿ KPSC document ವೆರಿಫಿಕೇಷನ್ಗಳನ್ನು ಏನೇನು ಪ್ರೊಸೆಸ್ ಇದೆ ಅದನ್ನು ಕಂಪ್ಲೀಟ್ ಮಾಡುವಂಥ ಸಾಧ್ಯತೆ ಹೆಚ್ಚಿದೆ. ಆ್ಯಂಡ್ 545 ಸಿವಿಲ್ PSIದು ಕೋರ್ಟ್ ಅಪ್ಡೇಟ್, ಅದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಸೊ ಸದ್ಯಕ್ಕೆ ಇಷ್ಟು ಮಾಹಿತಿ ಇದೆ. ಏನು ಅಂತಂದರೆ, ಇಲ್ಲಿ ಕೆಲವೊಂದಿಷ್ಟು ಜನರಿಗೆ ವಯೋಮಿತಿ ಸಡಿಲಿಕೆ ಕೊಟ್ಟಿರೋದ್ರಿಂದ ತುಂಬ ಜನರಿಗೆ ಅನಾನುಕೂಲ ಆಗಿದೆ ಅನ್ನೋದು ಗೊತ್ತು. ಬಟ್ ಸರ್ಕಾರದ ಆದೇಶ ಇದು, ಏನೂ ಮಾಡೋಕ್ಕಾಗಲ್ಲ. ಈಗ ಅವಕಾಶ ಸಿಕ್ಕೋರು ಅವರು ಚೆನ್ನಾಗಿ ಪ್ರಿಪ್ರೇಷನ್ ಮಾಡ್ಕೊಳ್ತಾರೆ. ಆ್ಯಂಡ್ ನಿಮಗೂ ಕೂಡ ಇನ್ನಷ್ಟು ಸಮಯ ಸಿಕ್ಕಿದೆ, ಚೆನ್ನಾಗಿ ಪ್ರಿಪ್ರೇಷನ್ ಮಾಡಿ. ಈಗ ಆಗಿರೋದ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ಕೂತ್ಕೊಂಡ್ರೆ ನಿಮ್ಮ ಪ್ರಿಪ್ರೇಷನ್ ಆ್ಯಂಡ್ ಸಮಯ ಹಾಳಾಗುತ್ತೆ. ಸೊ ಆ ಕೆಲಸವನ್ನು ಮಾಡಬೇಡಿ ಅಂತ ಹೇಳ್ತಾ, ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.